ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಆತ್ಮೀಯ ಗೆಳೆಯ ಮಾಹಿರ್ ಸಿನಿಮಾದ ಪ್ರಮೋಷನ್ಸ್ಗೆ ಬಂದಿರೋ ತುಂಬ ಖುಷಿ ಆಗ್ತಿದೆ. ಪ್ರಮೋಷನ್ಸ್ ನಾನು ಬಂದಿರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನ ಎಷ್ಟು ವಿಭಿನ್ನ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಒಂದು ಕುತೂಹಲದಿಂದ ನಾನು ಬಂದಿದ್ದೀನಿ. ಯಾಕಂದ್ರೆ ಈ ತರ ಪ್ರಚಾರ ನಾನು ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಇದುವರೆಗೂ ಎಲ್ಲೂ ನೋಡಿಲ್ಲ. ಕನ್ನಡ ಸಿನಿಮಾ ರಂಗ ಇರಲಿ, ನಮ್ಮ I think even in like Indian cinema I've not seen this anywhere. ತುಂಬಾನೇ ಕ್ರಿಯೇಟಿವ್ ಆಗಿದೆ ಇದು ಐಡಿಯಾ. ಯಾಕಂದ್ರೆ ಇಡೀ ಸಿಟಿ ಪೂರ್ತಿ ಸುತ್ತತ್ತೆ ಇದು. ಆ್ಯಂಡ್ ಜನರು ಒಬ್ಬೊಬ್ರು ಕೂಡ ಒಂದೊಂಥರ ರಿಯಾಕ್ಷನ್ಸ್ ಕೊಡ್ತಾ ಇದ್ದಾರೆ. ನನಗೇನೆ ಆಗಸ್ಟ್ 1ವರೆಗೂ ನನಗೆ ಕಾಯಕ್ ಆಗ್ತಾ ಇಲ್ಲ, ನಂಗೆ ಸಿನಿಮಾ ನೋಡ್ಬೇಕು ಅನಿಸ್ತಾ ಇದೆ. ಆ್ಯಕ್ಚುಲಿ ಸ್ವಲ್ಪ ನನ್ಗೆ ಬೇಜಾರಾಗ್ತಾ ಇದೆ, ಯಾಕಂದ್ರೆ ಸ್ನೇಹಿತ್ ಸಿನಿಮಾ ನೋಡಿದರೆ ನಾನು ಸಿನಿಮಾ ನೋಡಿಲ್ವಲ್ಲ ಅಂತ. But I am very excited. And Mahir ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ನಾನು ನೋಡಿರುವಂತಹ ಅದ್ಭುತವಾದ ನಟ. ಇವಾಗ ಅವರೇ ಹೇಳ್ದ ಹಾಗೆ ಸಿನಿಮಾ ಬಗ್ಗೆ ಹೇಗೆ ಒಂದು ಈ ಅಂತರಂಗದಲ್ಲಿ ನಡೆಯುವಂಥ ಒಂದಷ್ಟು ಸಂಘರ್ಷಣೆಗಳು ಅಥವಾ ಒಂದಷ್ಟು ವಾದ ವಿವಾದಗಳಾಗಿರ್ಲಿ, ಅಥವಾ ಏನು ಪ್ರೀತಿ ಆಗಿರ್ಲಿ, ದ್ವೇಷ ಆಗಿರ್ಲಿ, ಅಥವಾ ನೋವು ಆಗಿರ್ಲಿ, ಅದನ್ನ ಹೇಗೆ ಅವರು ಬಹಿರಂಗವಾಗಿ ತಮ್ಮ ಕಣ್ಣಿನ ಮೂಲಕ ವ್ಯಕ್ತಪಡಿಸ್ತಾರೆ ಅಂದ್ರೆ ಅಂಥದ್ದು ನನ್ನ ಕೈಯಲ್ಲೂ ಆ ಥರ ರೀತಿಲಿ ನಟನೆ ಮಾಡಕ್ ಸಾಧ್ಯನೇ ಇಲ್ಲ. It's very very difficult. He's done a great job. ಅವರ ಹಾಡು ಅದು ಯಾವ ಮಾಯೆಯೋ ಅಂತ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಅದು ಆಲ್ರೆಡಿ 1 ಮಿಲಿಯನ್ ಕ್ರಾಸ್ ಆಗಿದೆ. ಆ್ಯಂಡ್ ಇನ್ನೂ ಪ್ರೀತಿ ಪಡ್ಕೋತಾನೆ ಇದೆ. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೆಟ್ ಸಾಂಗ್ ಸದ್ಯದಲ್ಲಿ ಕನ್ನಡದಲ್ಲಿ ಅದನ್ನ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ಲಿಖಿತ್ ಅವರ ಡೈರೆಕ್ಟರ್ ಬಗ್ಗೆನೂ ಹೇಳಬೇಕು. ಇದ್ರದ್ದು ಟೀಸರ್ ನೋಡಿದಾಗ್ಲೂ ಅಷ್ಟೇ, ಏನೋ ಇವ್ರು ಹೇಳಿದಾಗೆ ಒಂದು ಅನ್ಕನ್ವೆನ್ಷನಲ್ ಸಿನಿಮಾ, ಬಟ್ ಕನ್ನಡ ಸಿನಿಮಾ ರಂಗಕ್ಕೆ ಈ ಥರ ಒಂದು ಸ್ಕ್ರಿಪ್ಟ್ ನಮಗೆ ಬೇಕಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಹೊಸಬ್ರು ಯಾವಾಗಲೂ ಸ್ವಲ್ಪ ಸೇಫಾಗೇ ಸಿನಿಮಾ ಮಾಡೋಣ ಅಂತ ನೋಡ್ತಾ ಇರ್ತಾರೆ. ಬಟ್ ಒಂದು ದೊಡ್ಡ ರಿಸ್ಕ್ ತಗೊಂಡು ಒಂದು ಹೊಸಬ್ರು ತಂಡ ಕನ್ನಡದಲ್ಲಿ ಇಂಥ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅನ್ನೋದು ತುಂಬ ಖುಷಿಯ ವಿಚಾರ. And I am so so happy. I am so inspired by you, Mahir, and I am so proud of him.
I am so inspired by you.
ಯಾಕಂದರೆ ಅವ್ರ ಜರ್ನಿ ನನ್ಗೆ ಗೊತ್ತಿದೆ, ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅಂತ. So I am very very proud of him and very proud of this cinema. ದಯವಿಟ್ಟು ಎಲ್ಲರೂ ಬಂದು ಆಗಸ್ಟ್ 1 ವೃತ್ತಾನ ನಿಮ್ಮ ಸಿನಿಮಾ ರಂಗದಲ್ಲಿ ನೋಡಿ, ಥಿಯೇಟರ್ಸ್ ಅಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
ನಿಮ್ಮ ಅವರ ಕೊಲಾಬ್ರೇಷನ್ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ in future?
I would love to.
I would love to do so soon.
<laughs> I mean, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಅಷ್ಟೇ ಅಲ್ಲ, ಆ್ಯಕ್ಟಿಂಗ್ ಆಬ್ವಿಯಸ್ ನಾನು ಹೇಳ್ದಾಗೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಬಟ್ ಅದನ್ನು ಬಿಟ್ಟು ಒಂದು ನಿಜವಾದ ಕಲೆಗಾರ ಅಂತಲೇ ಹೇಳ್ಬೋದು. ಅವರು ನಾಟಕಗಳಾಗಿರಲಿ, ಪ್ಲೇಸಲ್ಲಿ ಮಾಡೋದಾಗಿರಲಿ, ಅಥವಾ ಅದನ್ನು ಪ್ಲೇನ ಡೈರೆಕ್ಟ್ ಮಾಡೋದಾಗಿರಲಿ, ಅಥವಾ ಹಾಡುಗಳನ್ನ ಬರೆಯೋದಾಗಿರಲಿ, ಸಕಲ ಕಲಾ ವಲ್ಲಭ ಅಂತಲೇ ಹೇಳ್ಬೋದು ಅದನ್ನು. ಸೊ ಅವರ ಈ ಆತ್ಮಸಾಕ್ಷಿ ಎಷ್ಟು ಪರಿಶುದ್ಧವಾಗಿದೆ ಅಂದರೆ, ಅದು ಆ ಥರ ಇದ್ದಾಗ ಒಬ್ಬ ಮನುಷ್ಯ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೋದು. ಆ ದೊಡ್ಡ ಮಟ್ಟಕ್ಕೆ ಇವ್ರು ಬೆಳೀಲಿ ಅಂತ ನಾನು ಆಶಿಸ್ತೀನಿ.
ಆಕ್ಚುಲಿ I think ಒಂದು ವಾರ ಆಯ್ತು ನಾವು ಇದು ಟ್ಯಾಬ್ಲ್ಯೂ ಬಿಟ್ಟು. ಆ್ಯಂಡ್ ಒಂಥರ ಹೇಳ್ಬೋದು ಒಂದು ಸಕ್ಸಸ್ಫುಲ್ ಕ್ಯಾಂಪೇನ್ ಇದೆ. ಯಾಕಂದ್ರೆ ಯಾರ್ಯಾರು ನೋಡಿದ್ದಾರೆ ಅವ್ರು ತುಂಬಾ ಇಂಟ್ರೆಸ್ಟ್ ತಗೋತಾ ಇದ್ದಾರೆ ಫಿಲ್ಮ್ ಬಗ್ಗೆ. ನಾವು ಪ್ರಮೋಷನ್ಸ್ ಏನೇನು ಬಿಟ್ಟಿದೀವಿ, ಒಂದಕ್ಕೊಂದಕ್ಕೆ ಏನು ಸಂಬಂಧ ಇಲ್ಲ. ಟೀಸರ್ ಇರಲಿ, ಸಾಂಗ್ ಇರಲಿ, ನಮ್ಮದು ಮೋಷನ್ ಪೋಸ್ಟರ್ ಇರಲಿ, ಇದೂ ಇರಲಿ, ಎಲ್ಲ ಒಂದ್ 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 ಗ್ಲಿಮ್ಸ್ ತರ ಇದೆ. ಬಟ್ ಇದು ನೋಡಿ ಜನವರು ಅವರೇ ಕನೆಕ್ಟ್ ಮಾಡ್ತಾ ಇದಾರೆ ಏನೇನು ಇರ್ಬೋದು ಅಂತ. ಆ್ಯಂಡ್ ಅದೇ ನಮ್ಮ ಉದ್ದೇಶ. ಸಿನಿಮಾನು ಆ ರೀತಿನಲ್ಲಿದೆ. So I thank T Shivakumar sir, I thank Jayanna Films, Satish Picture House ನಮ್ಮ ಸಿನಿಮಾ ಸಪೋರ್ಟ್ ಮಾಡೋಕ್ಕೆ, ಪ್ರೊಡ್ಯೂಸ್ ಮಾಡೋಕ್ಕೆ. ಆ್ಯಂಡ್ ನನಗೆ ಒಂದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಈ ಫಿಲ್ಮ್. ಆ್ಯಂಡ್ ಯಾವ ಜಾನರ್ ಇದೆ ಸಿನಿಮಾ ಅದು ಹೇಳೋಕ್ಕಾಗಲ್ಲ ನನಗೆ, ಯಾಕಂದರೆ ಥ್ರಿಲ್ಲರ್ನು ಹೇಳ್ಬೋದು, ಮಿಸ್ಟ್ರಿನೂ ಹೇಳ್ಬೋದು, ಹಾರರ್ ಹೇಳ್ಬೋದು. ಬಟ್ ಆ್ಯಕ್ಚುಲಿ ಪೂರ್ತಿ ಸಿನಿಮಾ ಒಂದು ಕ್ಯಾರೆಕ್ಟರ್ ಮೇಲಿದೆ, ಸಿದ್ಧಾರ್ಥ್. ಅದು ನಾನು ಪ್ಲೇ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಿದ್ಧಾರ್ಥ್ ಬಗ್ಗೆ ಹೇಳ್ಬೇಕಂದ್ರೆ he is ಅವನು ಭಾಳ ಇಂಟ್ರೋವರ್ಟ್ ಕ್ಯಾರೆಕ್ಟರ್ ಅವನು. ಜನ ಎಷ್ಟಾದರೂ ಮಾತಾಡಲಿ, ಅವ್ರ ಒಳಗಡೆ ಒಂದು ಮೂರು ಮಾತಿರುತ್ತೆ, ಅವ್ರು ಯಾರಿಗೆ ಹೇಳಲ್ಲ, ಮುಚ್ಚಿಡ್ತಾರೆ. ಸೊ ಅವ್ನ ಮೈಂಡ್ ಒಳಗಡೆ ಏನೇನು ನಡೀತಾ ಇದೆ ಅದೇ ಫಿಲ್ಮ್, ಅದೇ ವೃತ್ತ. ವೃತ್ತ ಅಂದ್ರೆ ಡೈರೆಕ್ಟ್ ಮೀನಿಂಗ್ ಹೋಗ್ಬೇಡಿ ನೀವು ಸರ್ಕಲ್ ಅಂತ. ವೃತ್ತ ಅಂದ್ರೆ ನಮ್ಮ ಟ್ಯಾಗ್ ಲೈನ್ ಇದೆ, "What goes around comes around" ಅಂತ. ಸೊ ಅಫ್ಕೋರ್ಸ್ ಒಂದು ಎಕ್ಸ್ಪೆರಿಮೆಂಟ್ ಇದೆ ಇದು. ನಮ್ಮ director's first attempt at this. ಹೌದು, ನಮ್ಮ ಡೈರೆಕ್ಟರ್ ಫಸ್ಟ್ ಅಟೆಂಪ್ಟ್ ಇದು. ಯಾಕಂದ್ರೆ ಅವ್ರು ಬೇಕಂದ್ರೆ ಯಾವುದು ಒಂಥರ ಕಮರ್ಷಿಯಲ್ ಸ್ಕ್ರಿಪ್ಟ್ನು ಬರಿಬೋದಾಗಿತ್ತು. ಬಟ್ ಈ ಸ್ಕ್ರಿಪ್ಟ್ಗೆ ಯಾವ ಒಂದು ಸ್ಟ್ರಕ್ಚರ್ ಇಲ್ಲ, ಯಾವುದು ಒಂದು ಸ್ಟ್ರಕ್ಚರ್ ಫಾಲೋ ಮಾಡಲ್ಲ, ಯಾವುದೊಂದು ಕನ್ವೆನ್ಷನಲ್ ಇಲ್ಲ. ಮತ್ತೆ ಅವ್ರ ಆಕ್ಟರ್ ಸೆಲೆಕ್ಟ್ ಮಾಡಿರೋದು ಯಾರು ಒಬ್ಬ ಕಮರ್ಷಿಯಲ್ ಆಕ್ಟರ್ ಸೆಲೆಕ್ಟ್ ಮಾಡಲಿಲ್ಲ, ನಾನು ಒಂದು ಅಂಡರ್ ಡಾಗ್ಗೆ ಸೆಲೆಕ್ಟ್ ಮಾಡಿದ್ದಾರೆ. So I am very grateful. And mainly ನಾನು ಹೇಳ್ಬೇಕಂದ್ರೆ ಎಲ್ಲರೂ ಈ ಸಿನಿಮಾ ಶೂಟಿಂಗ್ ಅಲ್ಲಿ ಆ ಕ್ಯಾರೆಕ್ಟರ್ ಅಲ್ಲೇ ಇದ್ದೀವಿ. ನಮ್ಮ ಡೈರೆಕ್ಟರ್ ಇರಲಿ, ಸಿನಿಮಾಟೋಗ್ರಾಫರ್ ಇರಲಿ, ಮ್ಯೂಸಿಕ್ ಡೈರೆಕ್ಟರ್ ಇರಲಿ, ಅದಕ್ಕೆ this is a full fledged ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇದೆ ಇದು. ಇದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನೀವು ಸಿನಿಮಾ ಹಾಲ್ ಹೋಗ್ಲೇ ಹೋಗ್ಬೇಕು. ನಾವು ಅದೇ ಇಂಟೆನ್ಷನ್ ಇಂದ ಈ ಫಿಲ್ಮ್ ಮಾಡಿದೀವಿ. ಅದೇ ಇಂಟೆನ್ಷನ್ ಅಲ್ಲಿ ಜನ ಬಂದು ನೋಡ್ಬೇಕು. And thank you so much, ನೀವೆಲ್ಲ ಬಂದಿದ್ದೀರಾ. And thank you Snehith and Sanya for coming and supporting ಆ ಪ್ರಮೋಷನ್. ಇವರು ಇದು ನೋಡಕ್ ಬಂದಿದ್ದಾರೆ, ಹೇಗೆ ಅನಿಸ್ತಾ ಇದೆ ಅಂತ ಇವರೇ ಹೇಳ್ಬೇಕು how it feels. So please ಬನ್ನಿ. August 1 Vrutta theatres release ಆಗ್ತಾ ಇದೆ. ಈ ತರ ಸಪೋರ್ಟ್ ಮಾಡ್ತಾ ಇರಿ ಫಿಲ್ಮ್ಗೆ.
ಖಂಡಿತ ನಿಮ್ಮೆಲ್ಲರಿಗೆ ತುಂಬಾ ಇಷ್ಟ ಆಗುತ್ತೆ cinema. Siddharth is very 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 relatable, ಎಲ್ಲರಿಗೆ ರಿಲೇಟ್ ಆಗುತ್ತೆ. ಅಂಡ್ ಒಂದ್ ಮಾತು ಹೇಳ್ತೀನಿ, ಈ ತರ ಫಿಲ್ಮ್ I think ಯಾವಾಗಲೂ ಬರಲಿಲ್ಲ ಅಂಡ್ ಬರೋದು ಕಷ್ಟ. ಸೊ ಅದ್ ನೀವು ಜಡ್ಜ್ ಮಾಡಬೇಕು, ಆಡಿಯನ್ಸ್, ಮೀಡಿಯಾ ಹೇಗೆ ಅನ್ಸುತ್ತೆ ನಿಮಗೆ. ಸೊ ನಾನು ಜಾಸ್ತಿ ಅದ್ರ ಬಗ್ಗೆ ಹೇಳಿದ್ರೆ ಚೆನ್ನಾಗಿರಲ್ಲ. So that's it. Thank you so much. ಪೂರ್ತಿ ಫಸ್ಟ್ ಹಾಫ್ ಸಿನಿಮಾದು ಕಾರಲ್ಲಿದೆ ಆ್ಯಂಡ್ ಪೂರ್ತಿ ಫಸ್ಟ್ ಹಾಫ್ ಸ್ಟೋರಿನೂ ಕಾರಿಂದಾನೇ ರಿವೀಲ್ ಆಗುತ್ತೆ. ಸೊ ಫಸ್ಟ್ ನಾನು ಸ್ಕ್ರಿಪ್ಟ್ ಓದುವಾಗ ನನಗೇನು ಅರ್ಥ ಆಗ್ಲಿಲ್ಲ ಹೇಗಿದು ಎಸ್ಟಾಬ್ಲಿಷ್ ಮಾಡ್ಬೇಕು ಸ್ಕ್ರೀನಲ್ಲಿ, ಹೇಗೆ ಇಂಟ್ರೆಸ್ಟ್ ಇಟ್ಕೊಳ್ತೀವಿ ಜನವ್ರದ್ದು. ಬಟ್ ನಾನು ಕಟ್ ನೋಡಿದ್ದೀನಿ ಆ್ಯಂಡ್ ನಾನು ಕೂಡ ತುಂಬ ಎಂಗೇಜ್ಡ್ ಇದ್ದೆ. So car is a very major character in the film. ಅದಕ್ಕೆ ನಾವು ಈ ಥರ ಪ್ರಮೋಟ್ ಮಾಡ್ತಾ ಇದ್ದೀವಿ. And accident is also major part of the film. ಅದು ಆಕ್ಸಿಡೆಂಟ್ ಯಾರ್ದಾಗತ್ತೆ, ಹೇಗಾಗತ್ತೆ, ಅದು ನಾನು ಹೇಳೋಕ್ಕಾಗಲ್ಲ. ಅದು ನೀವು ಸಿನಿಮಾ ನೋಡ್ಬೇಕು.
ಇಲ್ಲಿ ಮರ್ಡರ್ ಆಗುತ್ತಾ ಅಥವಾ ಏನು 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 ಯಾವ ಜಾನರ್?
ಯಾಕಂದ್ರೆ ಇದು ಒಂದು ನಿಮಗೆ ಒಂದು ಎಡ್ಜ್ ಆಫ್ the ಸೀಟಲ್ಲಿ ಇಡುತ್ತೆ. ಬಟ್ ಯಾವ್ದು ಒಂದ್ ಜಾನರ್ ಅಲ್ಲಿ ಪ್ಲೇಸ್ ಮಾಡಕ್ ಆಗಲ್ಲ, because this is first time ಈ ತರ ಏನ್ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. ಅದ್ ಲಿಖಿತ್ ಯೋಗೇಶ್ ಬ್ರೇನ್ ಚೈಲ್ಡ್ ಇದು, ಅವ್ರು ತುಂಬಾ ಪರ್ಸನಲ್ ಇದು ಸಿನಿಮಾ. ಅಂಡ್ ಸೊ ಯಾವ್ದು ಒಂದ್ ಜಾನರ್ ಹೇಳಕ್ಕಾಗಲ್ಲ. ಅದೇ ಥ್ರಿಲ್ಲರ್ ಹೇಳ್ಬೋದು, ಮಿಸ್ಟ್ರಿ ಹೇಳ್ಬೋದು, ಸೈಕಲಾಜಿಕಲ್ ಥ್ರಿಲ್ಲರ್ ಹೇಳ್ಬೋದು. ಯಾಕಂದ್ರೆ ಸಿದ್ಧಾರ್ಥ್ ಮೈಂಡ್ ಒಳಗಡೆನೆ ಹೋಗುತ್ತೆ ಇದು ಮೋಸ್ಟ್ಲಿ. ಅದು ವೃತ್ತ ಸಿದ್ಧಾರ್ಥ್ ಮೈಂಡ್ ಒಳಗಡೆನೆ ಏನದು ಚಾಯ್ಸ್ ತಗೋಬೇಕಾ ಬೇಡವಾ, ಏನೋ ಆ ಟರ್ನ್ ತಗೋಬೇಕಾ ಬೇಡವಾ, it's mostly that. So ನೀವು ನೋಡುವಾಗನು ನಿಮ್ಮ ಕಂಟ್ರೋಲಲ್ಲಿ ಕಾಣಿಸುತ್ತೆ ಸಿನಿಮಾ. ಅಂದ್ರೆ ನಿಮ್ಮ ಹತ್ರ ಚಾಯ್ಸ್ ಇದೆ almost, should I do this, should I not ಅಂತ. ನಾನಿದ್ ಮಾಡಿದ್ರೆ ಆ ರಾತ್ರಿಗೆ ನನ್ನ ಜೊತೆ ಏನಾಗಿರ್ಬೋದು, ಆ ಝೋನಲ್ಲಿ ಹೋಗುತ್ತೆ. ಎಲ್ಲಾರ್ಗೆ ನಾವು ಕೂಡ ಅದು ಡ್ರೈವರ್ ಸೀಟಲ್ಲಿ ಇದೀವಿ ಅಂತ ಕಾಣಿಸುತ್ತೆ ನಿಮ್ಗೆ. ಆ ಝೋನಲ್ಲಿದೆ ಅದು ಸಿನಿಮಾ. ಯಾಕಂದ್ರೆ ಮೇನ್ಲಿ ನೋಡಿ, ಲಿಖಿತ್ ಇರ್ಲಿ, ನಾನಿರ್ಲಿ, ಯೋಗೇಶ್ ಇರ್ಲಿ, ನಾವೆಲ್ಲ ಸಿನಿಮಾ ಲವರ್ಸ್ ಫಸ್ಟ್. ಅದಕ್ಕೆ ನಾವು ಇದು ಅಟೆಂಪ್ಟ್ ಮಾಡಿರೋದು ಪೂರ್ತಿ ಬರೇ ನಮ್ ಸಿನಿಮಾಗೆ ಏನೇನ್ ಪ್ರೀತಿ ಇದೆ ಅದೆಲ್ಲ ಹಾಕ್ಬಿಟ್ಟಿದೀವಿ ಫಿಲ್ಮಲ್ಲಿ. ನಾಳೆ ಆಕ್ಚುಲಿ ಆನಂದ್ ಆಡಿಯೋಲಿ ನಮ್ದು ಬ್ಯಾಕ್ ಗ್ರೌಂಡ್ ಸ್ಕೋರ್ ರಿಲೀಸ್ ಆಗುತ್ತೆ. ಬೂಡಪೆಸ್ಟ್ ಅಲ್ಲಿ ರೆಕಾರ್ಡ್ ಮಾಡಿದೀವಿ. ಸೌಂಡ್ ಎಷ್ಟು ಇಂಪಾರ್ಟೆಂಟ್ ಇದೆ ಸಿನಿಮಾಗೆ, ಯಾವ ಝೋನ್ ಅಲ್ಲಿ ನಿಮ್ಗೆ ತಗೊಂಡೋಗುತ್ತೆ ಅದು ನಿಮ್ಗೆ ಗೊತ್ತಾಗುತ್ತೆ ನಾಳೆ ಆನಂದ್ ಆಡಿಯೋ ಅಲ್ಲಿ ಕೇಳಿದ್ರೆ. ಸೊ ಸಿನಿಮಾದ ಯಾವ ಆಸ್ಪೆಕ್ಟ್ ಬಿಡ್ಲಿಲ್ಲ ನೋಡಿ. ಬರೇ ಹೀರೋ ಬಗ್ಗೆ ಸಿನಿಮಾ ಇಲ್ಲ, ಬರೇ ಸ್ಟೋರಿ ಬಗ್ಗೆ ಸಿನಿಮಾ ಇಲ್ಲ. ಏನೇನಿದೆ, ಶಾರ್ಟ್ಸ್ ಇರ್ಲಿ, ಸೌಂಡ್ ಇರ್ಲಿ, ಕಲರ್ ಗ್ರೇಡಿಂಗ್ ತನಕ ಇರ್ಲಿ, ಅದ್ ಮೀಟರ್ ಏನಿದೆ ಅಂತ ಎಲ್ಲ he's given attention to everything. So ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ಗೆ ನೀವೆಲ್ಲ ಬರಬೇಕು.
ಹಿಂದೆ ಹಿಂದೆ ಬರೋಣ, ಹಿಂದೆ ಬರೋಣ ಮೊಬೈಲು.
ಬನ್ನಿ ಬನ್ನಿ.
ಅಲ್ಲಿ ನೋಡಿ, ನಂದಪ್ಪಾಜಿ.
ಹಂಗೆ ನಡ್ಕೊ ಬನ್ನಿ ಸರ್, ಹಂಗೆ ಬನ್ನಿ ಈ ಕಡೆ.
ಬ್ರೋ ಇಲ್ಲಿ.
This is Vrutta.
Okay, ಮಾತಾಡಿ ಬ್ರೋ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಮಾಹಿರ್ ಮೊಹಿಯುದ್ದೀನ್ ಅಂತ. ಆಡಿಯೋ ಬರಲ್ಲ ಅಲ್ವಾ? ಆಮೇಲೆ
ಪರವಾಗಿಲ್ಲ, ಜೋರಾಗಿ ಬ್ರೋ. ಬ್ರೋ.
ತುಂಬಾ ನಾಯ್ಸ್ ಇದೆ.
ಮಳೆ ಬರುತ್ತೆ.
I don't know what.
ಏಯ್, ಮೊಬೈಲ್ ಹಿಂದೆ ತಗೊಳ್ರಪ್ಪ. ಏನ್ ಹಿಂಗ್ ಬೀಳ್ತೀರ ಮೇಲೆ?
ಮಹೇಶ್ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್, ಹೇಗಿದ್ದೀರಾ?
ನಿಮ್ಮ ತುಂಬಾ ದೊಡ್ಡ ಫ್ಯಾನ್ ನಾವು. ಒಂದು ಸೆಲ್ಫಿ ಕೊಡಿ sir.
ಹೌದು, ನಾನು ತುಂಬಾ
What's up, bro?
How are you? What are you doing?
Stand
Just saw it. People have been reacting well to it.
Glad the film is finally released. Did you watch the film? ನೋಡಿದೆ. ನಾನು ಸಿನಿಮಾ ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಆಗಸ್ಟ್ 1 ವೃತ್ತ ಬರ್ತಾ ಇದೆ.
ಬರೇ ಬರೇ ಸ್ನೇಹಿತ್ ನೋಡಿದಾನೆ ಆಕ್ಚುಲಿ, ಇವನ್ ಬಿಟ್ಟು ಯಾರು ನೋಡಲಿಲ್ಲ ಸಿನಿಮಾ. ಮತ್ತೆ ಅಫ್ಕೋರ್ಸ್ ಸತೀಶ್ ಸರ್ ನೋಡಿದ್ದಾರೆ. ಅವ್ರು ಏನ್ ಹೇಳಿದಾರೆ ಸಿನಿಮಾ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ ಬೇಗ. But I don't think
ಹಿಂದೆ ಬನ್ನಿ ಅಣ್ಣ, ಹಿಂದೆ ಬನ್ರಿ ನೀವು. ಮೊಬೈಲ್ ಹಿಂದೆ ಬನ್ರಿ. ಎಲ್ಲ ಹಿಂದೆ ಬನ್ರಿ.
no, but I did, but yeah. Yogi, Yogi,
Sanju, Sanju.
ಹಾ ಹೇಳ.